ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡಿವಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ವ್ಲಾಗನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತೇನೈತಿಲ್ಲ ಜರ್ನಿ ನಮ್ಮದು ಏನೈತಿ, ಬಿಜಾಪುರ ಕೆಳಗಡೆ ಹೊಂಟಿವಿ ನೋಡ್ರಿ. ಅಲ್ಲಿ ದ್ಯಾಬೇರಿಗೆ ಅತ್ತ ಧ್ಯಾಬೆರಿ ವಾಗುಬಾಯಿ ದೇವಿಗೆ ದರ್ಶನ ಮಾಡಕ್ಕೆ ಹೊಂಟಿವು. ನಾನು ಮತ್ತು ಸುನೀತಾ ಇಬ್ರು ಕೂಡಿ ಹೊಂಟಿವಿ ನೋಡ್ರಿ. ಮನೆ ಕಡೆ ಏನೈತಿರ್ಲಿ, ನಮ್ಮ ಆಶೀಶ್ ಒಬ್ಬನ ಇರ್ತಾನೆ ರೀ ಇವತ್ತು. ಯಾಕಂದ್ರೆ ಸಾಲಿಗೆ ಬ್ಯಾಡದಂತ ಹೇಳಿದೀವಿ, ಇಲ್ಲೇ ಮನ್ಯಾಗ ಇರತ್ತಂದ. ಯಾಕಂದ್ರೆ ಮನೆ ಕಡೆ ಇಲ್ಲಿ ಯಾರೂ ಇಲ್ರಿ, ಅದಕ್ಕಾಗಿ ಅವಂಗ ಇಲ್ಲೇ ಬಿಟ್ಟೆವು. ದನಗಳು ಅದಾವು, ಹುಷಾರು ಮಾಡಕತ್ತಂದ. ಮತ್ತು ನಮ್ಮ ಸುನೀತಾ ಅದು ಇನ್ನೂ ಬಂದಿಲ್ರಿ, ನಾ ಒಳಗಡೆ ಅದಾಳು. ಇಲ್ಲಿ ಏನಂತಿರ್ಲ, ಬೈಕ್ ಕೂಡ ರೆಡಿ ಆಗೈತ್ರಿ. ಈಗ ಈ ಅಂಬರ್ ಮೇಲೆ ಹೋಗೋಣ. ಸುನೀತಾ ಕೂಡ ಬಂದ ನೋಡ್ರಿ.
ಅಂಬಾರಿ ಅಂಬಾರಿ.
ಏನು ಹೇಳ್ಬೇಕಂತಿ?
ಅಂಬಾರ ಅಂಬಾರಿ.
ದ್ಯಾಬೇರಿಗೆ ಹೊಂಟಿ ನೋಡ್ರಿ. ಧ್ಯಾಬೆರಿ ಬಾಗುಬಾಯಿ ದರ್ಶನ ಮಾಡಕ್ ಹೊಂಟಿವಿ. ನಾನು ಮತ್ತು ಸುನೀತಾ ಕೂಡ ಇಬ್ರು ಕೂಡಿ ಹೊಂಟಿವ್ರಿ.
ನೀವು ಕೂಡ ಬರ್ರಿ ಅಲ್ಲೇ.
ಬಂದಿ ನೋಡ್ರಿ, ಬಂದ ವಾಗುಬಾಯಿಗೆ ದರ್ಶನ ಮಾಡಕ್ ಬಂದೀವಿ ನೋಡ್ರಿ. ಇಲ್ಲಿ ದ್ಯಾಬೇರಿಗೆ ಬಂದೀವು. ಜಸ್ಟ್ ಈ ಗಾಡಿ ಹಚ್ಚಿದ್ ನೋಡ್ರಿ, ಬೈಕ್ ಸೈಡ್ಗೆ ಹಚ್ಚಿದ ಗುಡಿ ಕಡೆ ಹೊಂಟಿವಿ ನೋಡ್ರಿ.
ಏನಂತ್ರಲ್ಲ, ಅಲ್ಲಿ ಅಂತರು ಹೋಗೋಕ್ ಏನಂತ್ರಲ್ಲ, ಪಾಳೆ ಅಂತರು ಭಾಳ ಇತ್ರಿ. ಯಾಕಂದ್ರ ಇವತ್ತೇನಂತ್ರಲ್ಲ ಶುಕ್ರವಾರ ಇಲ್ರಿ. ಯಾಕಂದ್ರ ದೇವ್ರ ವಾರ ಐತನ ಅಂತ ಏನಂತ್ರಲ್ಲ ಬಸ್ ಇಲ್ರಿ.
ನೋಡಿ, ಗುಡಿದು ದ್ವಾರ ಬಾಗಲ್ ನೋಡ್ರಿ ಇದು.
ಈಗ ಇನ್ನ ಹೋಗಿಲ್ರಿ ನಾವು ಗುಡಿ ಕಡೆ, ಈಗ ಹೊಂಟಿದ್ರಿ.
ಏನ
ಈಗ ಇವಾಗ ಗುಡಿ ಒಳಗ್ ಬಂದೀವ್ರಿ.
ಒಳಗಡೆ ಬಂದೀವಿ ನೋಡ್ರಿ, ಒಳಗಡೆ ಬಂದೀವು. ಗುಡಿ ಒಳಗಡೆ ದ್ವಾರ ಬಾಗಲ್ ಮುಖಾಂತರ ಒಳಗಡೆ ಬಂದೀವ್ರಿ. ಯಾಕಂದ್ರೆ ಇವತ್ತು ಶುಕ್ರವಾರ ಅಲ್ರಿ, ಶುಕ್ರವಾರ ಮಂಗಳವಾರ ಅಂತೂ ಜನ ಭಾಳ ಇರ್ತಾರ್ರಿ, ಸಿಕ್ಕಾಪಟ್ಟೆ ಜನ ಇರ್ತಾರು. ದರ್ಶನ ಆಗೋದು ಮುಷ್ಕಿಲ್ ಭಾಳ ರೀ. ಯಾಕಂದ್ರೆ ಮುಂಜಾನೆ ಜಲ್ದಿ ಹೋಗಿದ್ವಿ ಅಂತಂದ್ರೆ ನಮಗೆ ದರ್ಶನ ಕೂಡ ಆಯಿತು. ಅಗದಿ ಆರಾಮ್ ದರ್ಶನ ಆಯಿತು. ದೇವಿ ದರ್ಶನ ಕೂಡ ಮುಗಿಸ್ಕೊಂಡಿವಿ. ಕಾಯಿ ಕರ್ಪೂರ ಪಾನ ಎಲ್ಲ ಕೊಟ್ಟಿಂದ ಹೊರಗಡೆ ಬಂದೀವ್ರಿ.
ದರ್ಶನ ಜಲ್ದಿ ಹೋಗಿವನ ಅಂತ ಆಗೇತ್ರಿ. ಇಲ್ಲ ಸ್ವಲ್ಪ ಲೇಟ್ ಆಗಿತ್ತಂದ್ರ ರೀ ನಮಗ ಸಾಯಂಕಾಲ 4 ಗಂಟೆಗೆ ಜಾಗ ಬಿಡ್ಬೇಕ್ರಿ.
ಒಂದ್ ನಡಿ. ಇದೆಲ್ಲ ದರ್ಶನ ಮುಗಿದ ನಂತರ ನಾವು ವಿಡಿಯೋ ಮಾಡಿದ್ವಿ ರೀ. ದರ್ಶನ ಮಾಡೋ ಮುಂದೆ ವಿಡಿಯೋ ಮಾಡಿಲ್ಲ ನಾನು. ನೋಡಿ, ದೇವಿದು ಮೂರ್ತಿ ಕಾಣ್ತ ನೋಡ್ರಿ, ವಿಗ್ರಹ ಕಾಣ್ತೈತಿ. ಯಾಕಂದ್ರೆ ಜನ ಭಾಳ ಅದಾರಲ್ರಿ ಈಗ, ಅಷ್ಟು ಕಾಣಲಿಲ್ಲ ಅದು.
ಅಲ್ಲಂತ್ರು ಏನಂತ್ರಲ್ಲ ಲೇಡೀಸ್ ಹೋಗ್ಲಾಕ ಬ್ಯಾರೇದ್ ಮಾಡ್ಯಾರು. ಆಮೇಲೆ ಈಗ ಗಂಡ್ ಮಕ್ಳಿಗೆ ಏನಂತ್ರಲ್ಲ ದೇವ್ರಿಗೆ ಹೋಗ್ಲಾಕ ಅಂತ್ರಲ್ಲ ಅವ್ರ ಸೈಡ್ ಬ್ಯಾರೆನ ಮಾಡ್ಯಾರ. ಈಗ ಮುಂಚೆ ನಾ ಫಸ್ಟ್ ಹೋದಾಗ ಹಂಗ ಇದ್ದಿದ್ದಿಲ್ಲ, ಇವಾಗ ಒಂದ್ ಸ್ವಲ್ಪ ಚೇಂಜ್ ಮಾಡ್ಯಾರ್ರಿ.
ಈಗ ಇಬ್ರು ಕೂಡಿ ಒಂದು ಫೋಟೋ ತೆಗಿಬೇಕಂದ್ರೆ ಸೆಲ್ಫಿ ತಗೋಬೇಕಂತ ನಿಂತೀವ್ರಿ.
<laughs>
ಗುಡಿದು
ಈ ಕಡೆ ಬಾ, ಹಿಂಗ ಹಿಂಗ ಹಾಕೊಂಡ್ ಹಿಂಗ ಸುತ್ತಾಕ್ ಹೋಗು.
ಇದನ್ನದ ಅಲ್ರಿ, ಮೆಟ್ಲು ಅದಾವ, ಮೆಟ್ಲು ಹೇಳ್ಕೊತ ಕೆಳಗಡೆ ಬಂದೀವ್ರಿ. ವಾಗುಬಾಯಿ ಪಾದದ ಅಲ್ರಿ, ಪಾದಕ್ಕೆ ಎಲ್ಲರೂ ಪೂಜೆ ನಮಸ್ಕಾರ ಮಾಡಿ ನೈವೇದ್ಯ ತೋರಿಸ್ತಾರ. ಎಲ್ಲ ಥರದ ನೋಡ್ರಿ. ಎಲ್ಲ ನೋಡಿದ್ರೆ ಅಂತ ರೋಮಾಂಚನ ಅನಿಸ್ತಾರ, ಅಷ್ಟು ಮಸ್ತ್ ಅದ ಗುಡಿ. ಭಾರಿ ಚಲೋ ಇಂಪ್ರೂವ್ಮೆಂಟ್ ಮಾಡ್ಯಾರ. ನಾವು ಕೂಡ ಹೊರಗಡೆ ಬಂದೀವ್ರಿ.
ನೀನ್ ತೊಗೊಂಬ ತೊಗೊಂಬ ಹಾಕೊಂಡ್.
ಹೊರಗಡೆ ಬಂದು ಏನೋ ತಗೋಬೇಕಾಗಿತ್ತು, ಆಗಲಿಲ್ಲ. ಹಂಗೆ ನಿಂತೀವಿ ನೋಡ್ಕೋತ
ಮರಿ ನೋಡ್ರಿ, ಮರಿ ನೋಡ್ರಿ. ಅಂದ್ರ ಒಂದ ಮಾಡಂಗಿಲ್ಲ ಅಲ್ಲಿ, ಜೋಡಿ ಜೋಡಿನ ಮರಿ ಮಾಡ್ತಾರ್ರಿ. ಅಂದ್ರ ಒಂದ ಮಾಡಿದ್ರ ಜೋಡಿ ಒಂದ್ ಹಿಂದಾರಿ ಹಿಂಗ್ ತಗೋತಾರು.
ಮರಿ ಮರಿ ಜೋಡಿ ಮಾಡ್ತಾರ್ರಿ. ಯಾರೋ ಬೇಡ್ಕೊಂಡಿರ್ತಾರಲ್ರಿ, ಅವರು ಜೋಡಿ ಮಾಡ್ತಿದ್ದಾರೆ. ಒಳ್ಳೇದು ಯಾರಿಗೆ ಆಗ್ಬೇಕಂತ ಅವ್ರು ಮಾಡ್ತಿದ್ದಾರೆ. ನಾವು ಕೂಡ ಹೊರಗಡೆ ಬಂದೀವಿ. ನಾವು ಕಾಲ ಏನು ತುಪ್ಪದ ತಗೊಂಡು ಅಲ್ಲಿಂದ ನಾವು
ರೈಟ್.
ಹೊರಗಡೆ ಬರೋದಾಗ್ತದೆ. ನೋಡ್ರಿ ಕೂಡ ಜನ ನೋಡ್ರಿ, ಒಂದು ಕೋಳಿ, ಒಂದು ಮೂಕ್ ಮರಿ ಎಲ್ಲ ತಗೊಂಡು ಬಂದಾರ್ರಿ.
ಒಂದ್ 1 ಗಂಟೆ ಹಿಡಿದ್ರೆ ಜಾಸ್ತಿ ಬರ್ತೈತಿ ಮಂದಿ. 1 ಗಂಟೆ
ಮಧ್ಯ ಮಧ್ಯ ಹೆಂಗೆ ಹತ್ತೈತಿರ್ಲಿ ಹಂಗೆ ಜಾಸ್ತಿ ಭಾಳ ಬರ್ತೈತ್ರಿ. ಹೊತ್ತು ಮುಂತಕ ಅಂತೂ ಭಾಳ ಜಾಸ್ತಿ ಬಂದಿರ್ತಾರೆ ರೀ. ಫ್ರೆಂಡ್ಸ, ವಾಗೋಬಾಯಿ ದರ್ಶನ ಕೂಡ ಮುಗಿಸ್ಕೊಂಡೇವು. ಮುಗಿಸ್ಕೊಂಡ ಹೊರಗಡೆ ಬಂದೀವಿ ನೋಡ್ರಿ. ದೇವರ ಗುಡಿ ನೋಡ್ರಿ. ನೋಡ್ಲಿ, ಹೊರಗಡೆ ಬಂದು ಏನೈತಿ ನೋಡ್ರಿ, ಗುಡಿ ನೋಡ್ರಿ ಎಷ್ಟು ಚಲೋ ಕಟ್ಟಾರಿ, ಮಸ್ತ್ ಆಗೈತಿ. ಸಿಕ್ಕಾಪಟ್ಟಿ ಭಕ್ತಾದಿಗಳು ಬಂದಾರ. ಹುಡುಗರು ಆಟ ಕೂಡ ಆಡಾತಾರ. ಸಿಕ್ಕಾಪಟ್ಟೆ ಜನ ಬಂದಾರ್ರಿ. ಶುಕ್ರವಾರ ವಾರ ಐತಿ. ದರ್ಶನ ಮಾಡಾಕ ಸಿಕ್ಕಾಪಟ್ಟೆ ಜನ ಇರ್ತಾರ್ರಿ ನೋಡ್ರಿ ಇಲ್ಲಿ. ಇರ್ತಾರೆ.
ಮಂದಿ ಇದ್ರ ಬಾಳ.
ಕಡಿಮೆ ತಾಗು.